ಎಲ್ಲ ದೇವಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆ ಎಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಈ ಲೋಕದಲ್ಲಿ ನೀನಿವತ್ತು ಮರೆತವನ ಹಾಗೆ ಇದ್ದೀಯಾ? ಈ ಲೋಕದಲ್ಲಿ ಇವತ್ತು ಯಾರೂ ಸಹ ನಿಮ್ಮನ್ನ ಜ್ಞಾಪಕ ಮಾಡಿಕೊಳ್ಳದ ಹಾಗೆ ಎಲ್ಲರೂ ನಿಮ್ಮನ್ನ ಮರೆತಂಥ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ. ಪ್ರಿಯ ದೇವ ಮಗುವೆ, ಇಂದು ನೀನು ಎಂಥ ಪರಿಸ್ಥಿತಿಯಲ್ಲಿ ಇದ್ದಿ? ಒಂದು ವೇಳೆ ಇವತ್ತು ನೀನು ಎಲ್ಲರಿಂದ ತಿರಸ್ಕರಿಸಲ್ಪಟ್ಟು, ಎಲ್ಲರಿಂದ ಅವಮಾನಿಸಲ್ಪಟ್ಟು, ಯಾರಿಗೂ ಬೇಡವಾದಂಥ ಒಂದು ಸ್ಥಿತಿಯಲ್ಲಿ ನೀನಿರುವುದಾದರೆ ಈ ವಾಕ್ಯ ನಿನಗಾಗಿ ಆಗಿರ್ತದೆ. ಜಾಗ್ರತೆ ಕೇಳಿಸ್ಕೊ. ಪ್ರಿಯ ದೇವ ಮಗುವೆ, ನಮ್ಮ ಬೈಬಲ್ ಅನ್ನ ಲೂಕನ್ ಬರೆಸುವಾರ್ತೆ 15ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಲೂಕನ್ ಬರೆಸುವಾರ್ತೆ 15ನೇ ಅಧ್ಯಾಯದ 3ರಿಂದ 7ನೇ ವಚನ ತನಕ ಹೋಗುವಾಗ ಅಲ್ಲಿ ನಾವು ನೋಡ್ತೀವೇನಪ್ಪ ಅಂದ್ರೆ, ಒಬ್ಬನಿಗೆ 100 ಕುರಿ ಇರಲಾಗಿ ಅದರಲ್ಲಿ ಒಂದು ಕಳೆದು ಹೋದ್ರೆ 99 ಬಿಟ್ಟು ಒಂದನ್ನ ಹುಡುಕಿಕೊಂಡು ಹೋಗಿ ಅದನ್ನ ತಕೊಂಡು ಬಂದು ಅದು ಸಿಕ್ಕ ತರುವಾಯ ಎಲ್ಲ ಸ್ನೇಹಿತರನ್ನ ಸೇರಿಸಿಕೊಂಡು ಸಂತೋಷವನ್ನ ಮಾಡೋದು ಮತ್ತೆ ಆನಂದಿಸೋದನ್ನ ನಾವು ನೋಡ್ತೇವೆ. ಹಾಗೆ ನಾವು ಲೂಕನ ಬರೆಸುವಾರ್ತೆ 15ನೇ ಅಧ್ಯಾಯದ 8ರಿಂದ 10ನೇ ವಚನಕ್ಕೆ ಹೋಗುವಾಗ, ಒಬ್ಬ ಸ್ತ್ರೀಗೆ 10 ನಾಣ್ಯಗಳಿರುವಾಗ, ಬೆಳ್ಳಿಯ ನಾಣ್ಯಗಳಿರುವಾಗ ಅದರಲ್ಲಿ ಒಂದು ನಾಣ್ಯ ಕಳೆದು ಹೋದಾಗ ಅದನ್ನು ಹುಡುಕಿ ಅದು ಸಿಕ್ಕಾಗ ಅಕ್ಕಪಕ್ಕದವರಿಗೆ ಹೇಳಿ, ಬನ್ನಿ ಸಂತೋಷಿಸೋಣ, ನನಗೆ ಕಳೆದಂಥ ನಾಣ್ಯ ಸಿಕ್ಕಿದೆ ಎಂಬುದಾಗಿ ಹೇಳುವಂಥ ಅಂಶ ನಾವು ನೋಡ್ತೀವಿ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ಅಲ್ಲಿ ಕುರಿ ಕಳೆದು ಹೋದ್ರೆ ಹುಡುಕುವಂತ ಒಂದು ವಿಷಯ ಸಹ ಸಾಮ್ಯ ಸಹ ಬರೆಯಲ್ಪಟ್ಟದೆ. ಹಾಗೆ ಬೆಳ್ಳಿ ನಾಣ್ಯ ಕಳೆದು ಹೋದ್ರೆ ಅದನ್ನ ಹುಡುಕುವಂತ ಸಾಮ್ಯ ಬರೆಯಲ್ಪಟ್ಟದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಕುರಿಯನ್ನ ಹುಡುಕಬಹುದು, ನಾಣ್ಯವನ್ನ ಹುಡುಕಬಹುದು, ಆದ್ರೆ ಏನೂ ಇಲ್ಲದಿರುವಂತ ನಿನ್ನನ್ನ ಮತ್ತು ನನ್ನನ್ನ ಯಾರಾದ್ರೂ ಹುಡುಕಬಹುದಾ? ಲೋಕದಲ್ಲಿ ಕುರಿಯನ್ನ ಹುಡುಕಬಹುದು, ನಾಣ್ಯವನ್ನ ಹುಡುಕಬಹುದು, ಏನೂ ಇಲ್ಲದಿರುವಂತ ನಿನ್ನನ್ನ ಮತ್ತು ನನ್ನನ್ನ ಹುಡುಕಬಹುದಾ? ಪ್ರಿಯ ದೇವ ಮಗುವೆ, ಕುರಿ ಕಳೆದು ಹೋದ್ರೆ ಕುರಿಯನ್ನ ಹುಡುಕ್ಲಿಕ್ಕೆ ಒಂದು ರೀಸನ್ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಆ ಕುರಿಯನ್ನ ನಾವು ತಿನ್ಲೂಬಹುದು, ಆ ಕುರಿಯನ್ನ ಮಾರಿದ್ರೆ ನಮಗೆ ಹಣ ಸಹ ಸಿಗಬಹುದು. ಹಾಗೆ ನಾಣ್ಯ ಕಳೆದೋದಾಗ ನಾಣ್ಯವನ್ನ ಹುಡುಕಿದ್ರೆ ಅದರಿಂದ ನಾವು ಏನ್ ಬೇಕಾದ್ರೂ ಕೊಂಡುಕೊಳ್ಬಹುದು. ಹಾಗಾಗಿ ಅದನ್ನು ಹುಡುಕ್ತೀವಿ. ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಈ ಕುರಿ ಅಥವಾ ನಾಣ್ಯ ಅನ್ನುವಂಥ ವಿಷಯಕ್ಕೆ ಬಂದಾಗ ಅದನ್ನ ಯಾರು ಬೇಕಾದ್ರೂ ಹುಡುಕಬಹುದು. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಯಾಕಂದ್ರೆ ಅದರಿಂದ ಪ್ರಯೋಜನ ಇದೆ. ಆದ್ರೆ ಇವತ್ತು ನಿನ್ನ ಮತ್ತು ನನ್ನ ಯಾವ ಪ್ರಯೋಜನ ಇಲ್ಲದಿರುವಂತ ನಮ್ಮನ್ನ, ಯಾವ ಪ್ರಯೋಜನಕ್ಕೂ ಬಾರದ ನಮ್ಮನ್ನ ಯಾರಾದ್ರೂ ಹುಡುಕುತ್ತಾರಾ?
ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಇವತ್ತು ಲೋಕದಲ್ಲಿ ನಿನ್ನ ಹತ್ರ ಮತ್ತು ನನ್ನ ಹತ್ರ ಏನಾದರೂ ಇದ್ರೆ ನಮ್ಮನ್ನ ಹುಡುಕುವಂಥವರು, ನಮ್ಮನ್ನ ಬಯಸುವಂಥವರು, ನಮ್ಮನ್ನ ಹರಿಸುವಂಥವರು, ನಮ್ಮನ್ನ ಆಶಿಸುವಂಥವರು ಇರ್ತಾರೆ. ಆದ್ರೆ ನಮ್ಮ ಹತ್ರ ಏನೂ ಇಲ್ಲದೆ ಹೋದ್ರೆ, ನಮ್ಮ ಹತ್ರ ಏನೂ ಇಲ್ಲದೆ ಹೋದ್ರೆ ನಾವು ಯಾರಿಗೂ ಬೇಡವಾದವರಾಗಿರ್ತೇವೆ. ಕರ್ತನಾದ ಯೇಸು ಕ್ರಿಸ್ತನು ತನ್ನ ಸಾಮ್ಯದಲ್ಲಿ ಕುರಿಯನ್ನ ಹುಡುಕೋದ್ರ ಬಗ್ಗೆ ಮಾತಾಡ್ತಾರೆ, ನಾಣ್ಯ ಹುಡುಕೋದ್ರ ಬಗ್ಗೆ ಮಾತಾಡ್ತಾರೆ. ಇವತ್ತಿನ ಲೋಕಕ್ಕೆ ನಾವು ತಕೊಳ್ಳೋದಾದ್ರೆ ಕುರಿಯನ್ನ ಹುಡುಕಬಹುದು, ನಾಣ್ಯವನ್ನ ಹುಡುಕಬಹುದು, ಆದ್ರೆ ನಮ್ಮನ್ನ ಹುಡುಕುವವರು ಯಾರಿದ್ದಾರೆ? ಪ್ರಿಯ ದೇವ ಮಗುವೆ, ನಮ್ಮನ್ನ ಬಯಸುವಂತವರು ಯಾರಿದ್ದಾರೆ? ಇವತ್ತು ಗಂಡನಿಗೆ ಬೇಕಾದ್ದು ಹೆಂಡತಿ ಹತ್ರ ಇದ್ರೆ ಪ್ರೀತಿಸುವವನಾಗಿದ್ದಾನೆ. ಹಾಗೆ ಹೆಂಡತಿಗೆ ಬೇಕಾದ್ದು ಗಂಡನ ಬಳಿಯಲ್ಲಿ ಇದ್ರೆ ಮಾತ್ರ ಇವತ್ತು ಪ್ರೀತಿಸುವವರು, ಬಯಸುವವರಾಗಿದ್ದಾರೆ. ತಾಯಿ ತಾಯಿಗಳಿಗೆ ಬೇಕಾದ್ದು ಮಕ್ಕಳ ಬಳಿಯಲ್ಲಿ ಇರುವುದಾದ್ರೆ ಮಾತ್ರ ಮಕ್ಕಳನ್ನ ಪ್ರೀತಿಸುವವರಾಗಿದ್ದಾರೆ. ಹಾಗೆ ಮಕ್ಕಳಿಗೆ ಬೇಕಾಗಿದ್ದು ತಾಯಿ ತಾಯಿಗಳ ಹತ್ರ ಏನಾದರೂ ಇದ್ರೆ ಮಾತ್ರ ಇವತ್ತು ಪ್ರೀತಿಸುವವರಾಗಿದ್ದಾರೆ. ಇವತ್ತು ನಮ್ಮ ಅಕ್ಕಪಕ್ಕದವರು, ನಮ್ಮ ಸ್ನೇಹಿತರು, ನಮ್ಮ ನೆರೆಹೊರೆಯವರು, ನಮ್ಮ ಬಂಧುಗಳು, ನಮ್ಮ ಆತ್ಮಿಕರು ಎಲ್ಲ ನಮ್ಮಿಂದ ಏನಾದರೂ, ನಮ್ಮ ಹತ್ರ ಏನಾದರೂ ಇದ್ರೆ ಮಾತ್ರ ನಮ್ಮನ್ನ ಬಯಸ್ತಾರೆ, ನಮ್ಮನ್ನ ಇಷ್ಟಪಡ್ತಾರೆ, ನಮ್ಮನ್ನ ಅಪೇಕ್ಷಿಸ್ತಾರೆ. ನಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ನಮ್ಮನ್ನ ಯಾರು ಬಯಸಲ್ಲ. ಕೇಳಿಸ್ಕೊಳ್ರಿ ನೋಡಿ, ಲೋಕದ ಎಲ್ಲಾ ಸಂಗತಿಗಳನ್ನ ಸಂಪಾದಿಸುವಂತ, ಅದನ್ನು ಪಡ್ಕೊಳ್ಳುವಂತ, ಸಾಧಿಸುವಂತ ಸಾಮರ್ಥ್ಯ ಮನುಷ್ಯನೊಳಗಿದೆ. ಆ ಮನುಷ್ಯನು ಏನು ಬೇಕಾದ್ರೂ ಸಂಪಾದಿಸಬಲ್ಲ, ಎಂಥದ್ದನ್ನು ಬೇಕಾದ್ರೂ ಸ್ವಾಧೀನ ಮಾಡಿಕೊಳ್ಳಬಲ್ಲ. ಆದ್ರೆ ಎಲ್ಲವನ್ನೂ ಸ್ವಾಧೀನ ಮಾಡಿಕೊಳ್ಳಬಲ್ಲನಾದಂಥ ಮನುಷ್ಯನಿಗೆ, ಎಲ್ಲವನ್ನೂ ಸಂಪಾದಿಸುವಂತ ಮನುಷ್ಯನಿಗೆ, ಎಲ್ಲವನ್ನೂ ಸಂಪಾದಿಸುವ ಸಾಮರ್ಥ್ಯ ಇರುವಂತ ಮನುಷ್ಯನಿಗೆ ಗೌರವ ಮತ್ತು ಬೆಲೆ ಎಲ್ಲ ಸಿಗೋದು ಯಾವುದರಿಂದ ಗೊತ್ತಾ? ಲೋಕದಿಂದ, ಲೋಕದಲ್ಲಿರುವಂಥ ಅಂಶಗಳಿಂದ, ಲೋಕದಲ್ಲಿರುವಂಥ ಸಂಗತಿಗಳಿಂದ. ಅಂದ್ರೆ ತಾನು ಸಂಪಾದಿಸಿದಂಥ ಸಂಗತಿಗಳಿಂದಲೇ ಅವನಿಗೆ ಗೌರವ ಬರುವಂಥದ್ದಾಗಿದೆ. ಒಂದು ವೇಳೆ ಈ ಯಾವ ಸಂಗತಿಗಳಿಲ್ಲದೆ ಹೋದ್ರೆ ಯಾರು ಅವನನ್ನ ಇಷ್ಟಪಡೋದಿಲ್ಲ, ಯಾರು ಅವನನ್ನ ಬಯಸೋದಿಲ್ಲ. ಪ್ರಿಯ ದೇವ ಮಗುವೆ, ಇವತ್ತು ನೀವು ಮತ್ತು ನಾನು ಏನು ಇಲ್ಲದವರಾಗಿ ಇವತ್ತು ನಾವು ಲೋಕಕ್ಕೆ ಬೇಡವಾದವರಾದಾಗ ಕರ್ತನಾದ ಯೇಸು ಕ್ರಿಸ್ತನಿಗೆ ಇವತ್ತು ನಾವು ಬೇಕಾಗಿದ್ದೇವೆ. ಲೋಕಕ್ಕೆ ಬೇಡವಾದ ನೀನು ಮತ್ತು ನಾನು ಇವತ್ತು ನಮ್ಮ ದೇವರಿಗೆ ಬೇಕಾಗಿದ್ದೇವೆ. ಯಾರಿಗೂ ಬೇಡವಾದ ನೀವು ಮತ್ತು ನಾನು ನನ್ನ ಕರ್ತನಿಗೆ ಬೇಕಾಗಿದೆ. ಇವತ್ತು ಲೋಕದಲ್ಲಿ ನಮ್ಮ ಹತ್ರ ಏನಾದರೂ ಇದ್ರೆ ನಮ್ಮನ್ನು ಬಯಸುವಂತವರಾಗಿದ್ದಾರೆ, ನಮ್ಮನ್ನ ಬೇಡುವಂತವರಾಗಿದ್ದಾರೆ, ನಮ್ಮ ಬಳಿಗೆ ಬರುವಂತವರಾಗಿದ್ದಾರೆ, ನಮ್ಮನ್ನು ವಿಚಾರಿಸುವಂತವರಾಗಿದ್ದಾರೆ.
ನಮ್ಮ ಹತ್ರ ಏನೂ ಇಲ್ಲದೆ ಹೋದ್ರೆ ನಾವು ಕೆಲಸಕ್ಕೆ ಬಾರದವರ ಹಾಗೆ ನಮ್ಮನ್ನು ಮೂಲೆಗೆ ಎಸೆದು ಅಥವಾ ಕಸದಲ್ಲಿ ಎಸೆದು ಕಸವಾಗಿ ಮಾಡಿ ಬಿಟ್ಟು ಹೊರಟು ಹೋಗ್ಬಿಡ್ತಾರೆ. ಆದ್ರೆ ಏನು ಕೆಲಸಕ್ಕೆ ಬಾರದಿರುವಂತ ನಿನ್ನನ್ನ ನನ್ನನ್ನ ನನ್ನ ಕರ್ತನು ಬಯಸುವವನಾಗಿದ್ದಾನೆ. ಆತನಿಗೆ ನಾವು ಬೇಕಾಗಿದ್ದೇವೆ ಪ್ರಿಯ ದೇವ ಮಗುವೆ. ಆತ ನಿನ್ನನ್ನು ಬೇಡುವವನಾಗಿದ್ದಾನೆ, ಆತ ನಿನ್ನನ್ನು ಬಯಸುವವನಾಗಿದ್ದಾನೆ, ನೀನು ಬೇಕು ಎಂಬುದಾಗಿ ಆತನು ಕರೆಯುವವನಾಗಿದ್ದಾನೆ. ಪ್ರಿಯ ದೇವ ಮಗುವೆ, ಲೋಕದ ಯಾರಿಗೂ ನೀನು ಬೇಡವಾದವನಾಗಿರ್ಬೋದು, ಬೇಡವಾದವಳಾಗಿರ್ಬೋದು, ಲೋಕದ ಎಲ್ಲರಿಂದ ನೀನು ತಿರಸ್ಕರಿಸಲ್ಪಟ್ಟವನು, ತಿರಸ್ಕರಿಸಲ್ಪಟ್ಟವಳು ಆಗಿರ್ಬೋದು. ನೀನು ಲೋಕದಲ್ಲಿ ಯಾವ ಗಣನೆಗೆ ಬಾರದ ವ್ಯಕ್ತಿ ನೀನು ಆಗಿರ್ಬೋದು, ನೀನು ಯಾರಿಗೂ ಇಷ್ಟವಲ್ಲದ ವ್ಯಕ್ತಿ ಆಗಿರ್ಬೋದು, ನೀನು ಯಾರಿಗೂ ಬೇಕಾಗಿರ್ಲಿಕ್ಕಿಲ್ಲ. ಆದ್ರೆ ನಿನ್ನ ದೇವರಿಗೆ ನೀನು ಬೇಕಾಗಿದೆ. ನಿನ್ನ ದೇವರು ನಿನ್ನನ್ನು ಬಯಸುವವನಾಗಿದ್ದಾನೆ. ನಿನ್ನ ದೇವರು ನಿನಗೋಸ್ಕರವಾಗಿ ಪರಲೋಕವನ್ನೇ ಬಿಟ್ಟು ಬಂದಿದ್ದಾನೆ. ನಿನ್ನ ದೇವರು ನಿನಗೋಸ್ಕರವಾಗಿ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ. ಭೂಮಿ ಪಾದಪೀಠ, ಆಕಾಶ ಸಿಂಹಾಸನ ಮಾಡಿಕೊಂಡಂತ ಆ ಮಹೋನ್ನತನಾದ ದೇವರು ನಿನ್ನ ಹಾಗೆ ನನ್ನ ಹಾಗೆ ಸಾಧಾರಣವಾದ ಮನುಷ್ಯನಾಗಿ ನಿನಗೋಸ್ಕರ ಹುಟ್ಟಿ ಬಂದ ಪ್ರಿಯ ದೇವ ಮಗುವೆ. ಹಾಗಾಗಿ ಆತನಿಗೆ ನೀನ್ ಬೇಕಾಗಿದೆ. ನಿನಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಬಿಟ್ಟಿದ್ದಾನೆ. ಏನಕ್ಕೋಸ್ಕರ? ನಿನ್ನ ಹತ್ರ ಇರೋ ಬೆಳ್ಳಿ, ಬಂಗಾರ, ಸೌಂದರ್ಯ, ಜ್ಞಾನ, ಬಲ ನೋಡಿ ಆತ ನಿನಗೆ ಪ್ರಾಣ ಕೊಡ್ಲಿಲ್ಲ. ಏನು ಇಲ್ಲದೆ ಇದ್ದಾಗ, ನಾವು ಭಕ್ತಿಹೀನರಾಗಿದ್ದಾಗ, ನಾವು ಪಾಪಿಗಳಾಗಿದ್ದಾಗ, ನಾವು ನರಕಕ್ಕೆ ಪಾತ್ರರಾಗಿದ್ದಾಗ, ನಾವು ನರಕಕ್ಕೆ ಹೋಗಬೇಕಾದವರಾಗಿದ್ದಾಗ, ಸೈತಾನ ಅನುಸರಿಸುವವರಾದಾಗ, ಸೈತಾನ ಅನುಸರಣೆ ಮಾಡುವವರಾದಾಗ ನಮಗೋಸ್ಕರ ಪ್ರಾಣ ಕೊಟ್ಟ ಪ್ರಿಯ ದೇವ ಮಗುವೆ. ಆತ ನಿನ್ನನ್ನು ಎಷ್ಟಾಗಿ ಪ್ರೀತಿಸ್ತಾನೆ, ನಿನ್ನನ್ನು ಎಷ್ಟಾಗಿ ಬಯಸ್ತಾನೆ, ಎಷ್ಟಾಗಿ ಆತನು ಬಯಸುವವನಾಗಿದ್ದಾನೆ ಅಂತೇಳಿ ಒಂದ್ ವೇಳೆ ನೀನು ಪ್ರಶ್ನೆ ಕೇಳೋದಾದ್ರೆ ಅದಕ್ಕೆ ಉತ್ತರ ಏನು ಗೊತ್ತಾ? ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಬಯಸುವವನಾಗಿದ್ದಾನೆ. ನಿನಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟುಬಿಟ್ಟಿದ್ದಾನೆ. ಪ್ರಾಣ ಸಹ ಆತನಿಗೆ ಲೆಕ್ಕಕ್ಕಿಲ್ಲ. ಅಂದ್ರೆ ಪ್ರಾಣಕ್ಕಿಂತ, ಆತನ ಪ್ರಾಣಕ್ಕಿಂತ ನೀನು ಆತನಿಗೆ ಹೆಚ್ಚಾಗಿದ್ದೀಯಾ. ಹಾಗಾಗಿ ಆತ ನಿನ್ನನ್ನು ಪ್ರೀತಿಸುವವನಾಗಿದ್ದಾನೆ. ಆತ ನಿನ್ನನ್ನು ಪ್ರೀತಿಸುವವನಾಗಿದ್ದಾನೆ. ಆತನಿಗೆ ನೀನು ಬೇಕಾಗಿದೆ. ಲೋಕಕ್ಕೆ ನೀನು ಬೇಡವಾದವನು, ಬೇಡವಾದವಳು ಆಗಿರಬಹುದು. ನಿನ್ನ ಸ್ವಂತದವರಿಗೆ, ಬಂಧುಗಳಿಗೆ ನೀನು ಬೇಡವಾದವನು, ಬೇಡವಾದವಳು ಆಗಿರಬಹುದು. ನೀನು ಯಾರಿಗೆ ಬೇಕಾದರೂ ಬೇಡವಾದವನು, ಬೇಡವಾದವಳು ಆಗಿರ್ಬೋದು. ಆದರೆ ನಿನ್ನ ಕರ್ತನಿಗೆ ನೀನು ಬೇಕಾದವನು, ಬೇಕಾದವಳು ಆಗಿದ್ದಿ. ಹಾಗಾಗಿ ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ. ನಿನ್ನನ್ನು ದೇವರು ಬಯಸುವವನಾಗಿದ್ದಾನೆ. ದೇವರನ್ನ ಹಿಡ್ಕೋ, ದೇವರ ಸನ್ನಿಧಿಯಲ್ಲಿ ಕೂತ್ಕೋ, ದೇವರ ಸನ್ನಿಧಿಯಲ್ಲಿ ಮೊಣಕಾಲೂರಿ ಆತನ ಮುಂದೆ ಹೇಳು, ಕರ್ತನೇ, ನನ್ನನ್ನು ಪ್ರೀತಿಸುವ ದೇವರೇ, ನನಗಾಗಿ ಎಲ್ಲವನ್ನು ಮಾಡುವ ದೇವರೇ, ನಾನು ನಿನಗಾಗಿ ಜೀವಿಸ್ತೇನೆ, ನಿನ್ನನ್ನೇ ಹಿಡ್ಕೊಂಡು ಬದುಕ್ತೇನೆ ಎಂಬುದಾಗಿ ನಿರ್ಣಯ ತಕ್ಕೋ. ನಿನ್ನನ್ನು ದೊಡ್ಡ ಸಾಕ್ಷಿಯಾಗಿ ಎಲ್ಲಿ ಅವಮಾನಿಸಲ್ಪಟ್ಟಿದೆಯೋ, ಎಲ್ಲಿ ನಿಂದಿಸಲ್ಪಟ್ಟಿದೆಯೋ, ಎಲ್ಲಿ ತಿರಸ್ಕರಿಸಲ್ಪಟ್ಟಿದೆಯೋ ಅಲ್ಲೇ ಅಂಗೀಕರಿಸುವ ಹಾಗೆ, ಅಲ್ಲೇ ಸನ್ಮಾನಿಸುವ ಹಾಗೆ, ಅಲ್ಲೇ ನಿನ್ನನ್ನು ಮೇಲೆತ್ತಿ ಆತನು ನಿನಗೆ ಮಹಿಮೆಯ ಮೇಜನ್ನ ಸಿದ್ಧಪಡಿಸುವವನಾಗಿದ್ದಾನೆ. ಇದನ್ನ ನೀನು, ನಿನ್ನ ಕುಟುಂಬ, ನಿನ್ನ ಸಂತತಿ, ನಿನ್ನ ವಂಶ ವಂಶಗಳು ಎಂದೆಂದಿಗೂ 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 ಮರಿಲೇಬೇಡ್ರಿ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ದೇವರೇ, ನಮ್ಮನ್ನ ಯಾಕೆ ಇಷ್ಟಾಗಿ ಪ್ರೀತಿಸಿದೆ ದೇವರೇ? ಯಾರಿಗೂ ಬೇಡವಾದ ನಮ್ಮನ್ನ ನೀನು ಪ್ರೀತಿಸಿದ್ಯಲ್ಲಪ್ಪ, ಯಾರಿಗೂ ಬೇಡವಾದ ನಮ್ಮನ್ನ ಪ್ರೀತಿಸಿದ್ಯಲ್ಲ ಕರ್ತನೆ. ನಿನ್ನ ಪ್ರೀತಿಗೆ ಕರ್ತನೆ ಬದಲಾಗಿ ನಾವು ಏನು ಕೊಡ್ಲಿಕ್ಕೆ ಸಾಧ್ಯ ದೇವರೇ? ನಮ್ಮನ್ನೇ ನಿನಗೆ ಕೊಟ್ಟು ಬಿಡ್ತೇವಯ್ಯ. ಯಾರೆಲ್ಲ ಲೋಕದಲ್ಲಿ ತಿರಸ್ಕರಿಸಲ್ಪಟ್ಟಿದ್ದಾರೋ, ಯಾರೆಲ್ಲ ಲೋಕದಲ್ಲಿ ಎಲ್ಲರಿಂದ ಕೈ ಬಿಡಲ್ಪಟ್ಟಿದ್ದಾರೋ, ಯಾರೆಲ್ಲ ತಳ್ಳಲ್ಪಟ್ಟಿದ್ದಾರೋ, ಯಾರೆಲ್ಲ ತುಳಿಯಲ್ಪಟ್ಟಿದ್ದಾರೋ, ಯಾರೆಲ್ಲ ಅಸಹಿಸಲ್ಪಟ್ಟಿದ್ದಾರೋ, ಆ ಎಲ್ಲ ನಿನ್ನ ಮಕ್ಕಳನ್ನ ನೀನ್ ಪ್ರೀತಿಸ್ತೇನೆ ಅಂತ ಮಾತಾಡಿದ್ದಕ್ಕಾಗಿ ಸ್ತೋತ್ರ. ಅವರೆಲ್ಲರೂ ನಿನಗೆ ಬೇಕು ಎಂಬುದಾಗಿ ನೀನು ಮಾತಾಡಿದ್ದಕ್ಕಾಗಿ ಸ್ತೋತ್ರ. ಆ ನಿನ್ನ ಮಕ್ಕಳನ್ನ ಸಂತೈಸು, ಬಲಪಡಿಸು, ನಾನಿದ್ದೇನೆಂಬುದಾಗಿ ಆಶ್ವಾಸನೆಯೊಟ್ಟಿಗೆ ಅವರನ್ನ ಎದ್ದೇಳುವಂತೆ ಮಾಡು ಕರ್ತನೆ. ನಿನ್ನ ಆಶೀರ್ವಾದಗಳಿಂದ ನಿನ್ನ ಮಕ್ಕಳನ್ನ ತುಂಬಿಸು, ನಿನಗಾಗಿ ನಿಲ್ಲುವಂತೆ ಸಹಾಯ ಮಾಡು. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.